ರಾಂಗ್ ಅದ. ದಲಿತರು ಒಕ್ಕಲೆ ಬೀದತ್ತ ಸೃಷ್ಟಿ ಮಾಡಿದಾರ, ಅದ್ರ ಬಗ್ಗೆ ಏನೋ ಪ್ರೂವ್ ಆಗಿಲ್ಲ. ಅದನ್ನು ಸಿಡಿ ಶಿವ್ ಮಾಡಿದಾನೆ.
ಹ್ಞೂ.
ಏನ ಅದು ಮಾಡಿದ ಯಾರು ಇಡೀ ಜಗತ್ತು ಇನ್ನ ಬಿಟ್ಕೋತ ಹೋದ್ರೆ ಇಡೀ ರಾಜ್ಯದ ಎಲ್ಲ ಅವ್ನ ವಿರೋಧಿಗಳೆಲ್ಲ ಜೈಲಿಗೆ ಕೊಡ್ತಾರೆ ಹೋಗಿ. ನಾವೊಬ್ಬ ಗಟ್ಟಿ ಹೊರಗದಾನ ನೋಡ್ರಿ. ಇದೊಂದು ಕೆಟ್ಟ ಎಲ್ಲ ಪಕ್ಷಾತೀತವಾಗಿ ಇದರ ಬಗ್ಗೆ ಚರ್ಚೆ ಮಾಡಿದಾಗ ಮುಂದಿನ ದಿನದಲ್ಲಿ ಬಹಳಷ್ಟು ರಾಜ್ಯದಲ್ಲಿ ರಾಜಕಾರಣ ಅನಾಹುತ ಆಗ್ತದೆ. ಉದಾಹರಣೆ, ನಮ್ಮ ಗೆಳೆತನೊಳಗೆ ಕ್ಯಾಶುವಲ್ ಮಾತಾಡ್ತಾರೆ. ಉದಾಹರಣೆ, ಉಮೇಶ್ ಕತ್ತಿ ಅವ್ರು ನಾವು ಬೇರೆ ಬೇರೆ ಪಕ್ಷದಾಗ ಡೈರೆಕ್ಟ್ ಜಾತಿ ಮೇಲೆ ಮಾತಾಡ್ತಿದ್ವು. ಅವ್ನ ಜಾತಿ ನಾ ಬಿದ್ದ, ನನ್ನ ಜಾತಿ ಅವ್ನು ಬಿದ್ದಿದ್ದ. ಅದು ವಿಡಿಯೋ ಮಾಡಿಬಿಟ್ರೆ ಹೆಂಗಪ್ಪ? ಕ್ಯಾಶುವಲ್ ಫ್ರೆಂಡ್ಶಿಪ್ ಎಲ್ಲ ಮಾತಾಡ್ತಾರೆ. ಇನ್ನಪ್ಪ ಸಾರ್ವಜನಿಕ ಭೇದ ಅಂದ್ರೆ ಅದು ಕ್ರೈಮ್.
ಹ್ಞೂ ಸರ್.
ಗೆಳೆತನ ಹೋಗಿ ನಾನು ಉಮೇಶ್ ಕತ್ತಿನ ಮಾತಾಡಿ ನೋಡ್ಬೇಕಾದ್ರೆ ಎಂದೋ ಜೈಲಿಗೆ ಹೋಗಿ ಇಬ್ಬರು ನಾವು. ನಾ ಐತಿ ಅಟ್ರಾಸಿಟಿ ಆಕ್ಟ್ನ ಬರೋದಿಲ್ಲ, ಅದ್ ಬಿಡ, ನಾ ಬರೋದಿಲ್ಲ. ಉಮೇಶ್ಗೆ 10 ಸಲ ಹೋಗ್ಬೇಕು ನಾವು. ಇವೆಲ್ಲ ಹಿಂಗಾರೆ ಹೆಂಗೆ ಹೆಂಗೆ ರಾಜಕಾರಣ ಮಾಡೋದು ನಂಗೆ ಅರ್ಥ ಆಯ್ತು. ಯಾಕಂದ್ರೆ ನೋಡಿ, ಡಿಕೆ ಶಿವಕುಮಾರ್ ಕಂಪನಿ ಈಗ ರಾಜ್ಯದಲ್ಲಿ ಮೊದಲು ನನಗೆ ಬೆಲೆ ತಂದ್ರು.
ಸರ್
ಇನ್ನೊಬ್ಬ ಸಾರ್ವಜನಿಕ ಬೈದ್ರೆ ಕ್ರೈಮ್. ನಾ ಕ್ಯಾಶುವಲ್ ಫ್ರೆಂಡ್ಶಿಪ್ ಇದ್ರೆ ಹೆಂಗ್ರಿ? ಇದನ್ನೇ ತಂದು ನೀವು ವಿಡಿಯೋ ಮಾಡಿ ಅದನ್ನ ಮಾಡಿ. ಡಿಕೆ ಶಿವಕುಮಾರ್ ಅದೊಂದು ಬೇರೆ ದಾರಿ ಅವಂಗ. ಅವ್ನು ಹೋರಾಟ, ಅವ್ನು ಲೀಡರ್ ಅಲ್ಲ, ಅವ್ನು ಲೀಡರ್ ಅಲ್ಲ. ಅವ್ನು ಪಂಚಾಯತಿ ಬರುವಂತ ಲೈಕ್ ಇಲ್ಲ. ಅಡ್ಜಸ್ಟ್ಮೆಂಟ್ ರಾಜಕಾರಣ MLA ಆಗಿದ್ದಾನೆ 7-8 ಸಲ. ಅವ್ನು ನೇರವಾಗಿ ನೋಡಿ, ಮೊನ್ನೆ 2,70,000 ಬಿದ್ದ ಅವ್ರ ತಮ್ಮ ನೇರ ಎಲೆಕ್ಷನ್. ಅವನು ಡಿಕೆ ಶಿವಕುಮಾರ್ ಎಲೆಕ್ಷನ್ ಅವ್ನು ಬೀಳ್ತಾನೆ ಎಲೆಕ್ಷನ್ ಅಂದ್ರೆ. ಅಡ್ಜಸ್ಟ್ಮೆಂಟು ಕಾಲು ಬಿದ್ದು ವೀಕ್ ಶೀಟ್ ಹಾಕ್ಸ್ಕೊಂಡು MLA ಆಗಿದ್ದಾನೆ. ಇದನ್ನು ಭಾಳ ಭಾಳ ಕಷ್ಟದಾಯಕ ಸ್ಥಿತಿ ಅದು. ಯಾಕಂದ್ರೆ ಈಗ ಯಾಕೆ ನಮ್ಮ ರಾಜ್ಯದ ನಾಯಕರು ಎಲ್ಲ ಪಕ್ಷಾತೀತ ಒಂದು ಮನವಿ ಮಾಡ್ಕೋದ್ರಿಂದ ನಮ್ಮ ಪದೇ ಪದೇ ಹೇಳ್ತಾನೆ, ಅದು ಇನ್ನೂ ಭಾಳಷ್ಟು ಅನಾಹುತ ಆಕೈತೆ. ಈಗ ನನಗಂತೂ ಪ್ರಜ್ವಲ್ ರೇವಣ್ಣ ದೇವ ಕುಟುಂಬ ಆಯ್ತು, ಇವತ್ತು ಮುನಿರತ್ನ ಮುಂದೆ ನಾಳೆ ನಿಮ್ಗೆ ಬರ್ತೈತೆ. ಅದನ್ನ ವಿಚಾರ ಮಾಡೋಣ ಅಂತ ದಯವಿಟ್ಟು ಎಲ್ಲರಿಗೂ ಕಾಂಗ್ರೆಸ್ಸಿನ 1 2 3 4 ಮಂದಿ ಸೀಟ್ ಬರ್ಬೋದು, ಯಾವ್ದಾರು ಒಂದು ಬರ್ಬೋದಲ್ಲ. ನಾವು ಕ್ಯಾಶುವಲ್ ಮಾತಾಡ್ತು, ಅದನ್ನ ವಿಡಿಯೋ ಮಾಡಿ ಕಟ್ ಆ್ಯಂಡ್ ಪೀಸ್ ಮಾಡಿ ಹೆಂಗತ್ತೆ. ಅದಕ್ಕೆ ದಯವಿಟ್ಟು ಮನವಿ ಮಾಡ್ಕೊತಾನೆ. ಇದೊಂದು ಪ್ರಧಾನಮಂತ್ರಿ, ಕೇಂದ್ರ ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೋತಾನೆ ಅಂತ CBI ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಕೊಡ್ಬೇಕಂತ ಮನವಿ ಮಾಡ್ಕೋತಾನೆ.
ಸರ್.